ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಅಜಿತ್ ಈಗಾಗಲೇ ಹೊರಡಬೇಕು ಅನ್ನೋ ಅಷ್ಟರಲ್ಲಿ ಶ್ರವಣ್ ಕೊಟ್ಟಂತ ಸಲಹೆನ ತೆಗೆದುಕೊಂಡು ಹೇಗಾದ್ರೂ ಮಾಡಿ ರಾಣನ ಅರೆಸ್ಟ್ ಮಾಡ್ಲೇಬೇಕು ಅಂತೇಳಿ ಪಣ ತೊಟ್ಟ ಹಾಗೆ ಇದೊಂದು ಕೊನೆ ಅವಕಾಶ ನನಗೆ ಅಂತೇಳಿ ಸೀನಿಯರ್ ಆಫೀಸರ್ ಹತ್ರ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾರೆ. ಯೂನಿಫಾರ್ಮ್ ಹಾಕೊಂಡು ಹೋಗ್ತಿದ್ದಾಗ ಎಲ್ರಿಗೂ ಆಶ್ಚರ್ಯ. ಆಗ್ಲೇ ಫ್ಲೈಟಿಗೆ ಲೇಟ್ ಆಗ್ತಾ ಇದೆ, ಡೆಲ್ಲಿಗೆ ಹೋಗಕ್ಕೆ ರೆಡಿ ಆಗಿದ್ದಾರೆ, ಟ್ರಾನ್ಸ್ಫರ್ ಆಗಿದೆ, ಈಗಿದ್ದು ಕೂಡ ಏನಕ್ಕೆ ಸ್ಟೇಷನ್ ಹೋದೆ, ಏನಕ್ಕೆ ಸ್ಟೇಷನ್, ಎಲ್ರಿಗೂ ಕೂಡ ಪ್ರಶ್ನೆ, ಎಲ್ರಿಗೂ ಅನುಮಾನ, ಯಾರಿಗೂ ಕೂಡ ಸುಳಿವು ಕೊಡ್ಲಿಲ್ಲ ಅಜಿತ್ತು. ಅಷ್ಟು ಸೀಕ್ರೆಟ್ ಆಗಿ ಹೋಗ್ತಾರೆ, ಅಷ್ಟು ಗೌಪ್ಯವಾಗಿ ಹೋಗ್ತಾರೆ. ಆದ್ರೆ ಶ್ರವಣ್ ಒಬ್ಬ ಮಾತ್ರ ಗೊತ್ತು. ಶ್ರವಣ ಕೇಳ್ತಾರೆ ರಾಮಣ್ಣ, ಅಲ್ಲ ಶ್ರವಣ್, ಅವ್ನು ಹೇಳ್ಬಿಟ್ಟು ಹೋದ್ಮೇಲೆ ಅವ್ನ್ ಚಿಕ್ಕ ಕೆಲ್ಸ ಇದೆ ಅಂತ ಹೇಳ್ಬಿಟ್ಟು ಏನದು ನಿನಗಾದ್ರೂ ಅರ್ಥ ಆಯ್ತಾ ಶ್ರವಣ್ ಅಂದಾಗ ರಾಮಣ್ಣ ಅವ್ರಿಗೆ ಅದಕ್ಕೆ ಶ್ರವಣ್ ಹೇಳ್ತಾರೆ, ಅರ್ಥ ಆಯ್ತು ಬಾಬಾ, ಚೆನ್ನಾಗ್ ಅರ್ಥ ಆಯ್ತು, ಏನಕ್ಕೆ ಹೋದ ಹೊರಕ್ಕೆ ಅಂತ ಹೇಳಿ. ಅದಕ್ಕೆ ರಾಮಣ್ಣ ಕೇಳ್ತಾರೆ, ಏನಕ್ಕೋ ಅಂದಾಗ ಶ್ರವಣ್ ಅವರು, ಏನಿಲ್ಲ ಬಾಬಾ, ಸೀನಿಯರ್ ಆಫೀಸರ್ ಹತ್ರ ಹೋಗಿರ್ತಾರೆ ಅಷ್ಟೇ ಅಜಿತ್ತು. ಅದಕ್ಕೆ ಅಜ್ಜಿ ಎಲ್ಲ ಕೇಳ್ಕೊಳ್ತಾರೆ ಈ ಕಡೆ, ಯಾಕೆಂದ್ರೆ ಅಜಿತ್ ಎಲ್ಲಾ ಸಿದ್ಧತೆನೂ ಕೂಡ ಮಾಡ್ಕೊಂಡಿರ್ತಾರೆ, ಎಲ್ಲಾ ಸಿದ್ಧತೆ ಮಾಡ್ಕೊಂಡು ಪ್ಯಾಕ್ ಎಲ್ಲ ಆಗಿರತ್ತೆ. ಊಟಕ್ಕೆ ಎಲ್ರ ಜೊತೆಲೂ ಊಟ ಮಾಡೋಣ ಬನ್ನಿ ಅಂತ ಹೇಳಿ ಜೊತೆಲಿ ಕೂತಿರ್ತಾರೆ ಊಟಕ್ಕೆ. ಅದೇ ಸಂದರ್ಭಕ್ಕೆ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬರ್ತಿದ್ದಾಗೇನೆ ಅಜಿತ್ತು ಪ್ರಶ್ನಾರ್ಥಕವಾಗ, ಅಂದ್ರೆ ಬಹಳ ಅನುಮಾನದಿಂದ ಕೇಳ್ತಾರೆ, ಏನ್ ಸತ್ಯಣ್ಣ ಇಲ್ಲಿವರೆಗೂ ನಮ್ಮ ಮನೆ ನೆನಪೇ ಇರ್ಲಿಲ್ಲ, ಇವತ್ತೇನ್ ಇದಕ್ಕಿದಾಗೆ ನಮ್ಮ ಮನೆ ನೆನಪಾಗ್ಬಿಟ್ಟಿದ್ಯಲ್ಲ? ಅದಕ್ಕೆ ಸತ್ಯ ಅಂತ, ಹಾಗೇನಿಲ್ಲಪ್ಪ, ಸಂಗೀತ ಅವ್ರು ಊಟ ಮಾಡ್ಬಾರ್ದ ಅಜಿತ್ ಸಂಗೀ ಸಾರಿ ಸತ್ಯಣ್ಣ ಅಂತ ಅಂದಾಗ ಸತ್ಯನಿಗೆ ಊಟ ಮಾಡಕ್ ಕರೆದಾಗ ಸತ್ಯಣ್ಣ ಇದ್ದವ್ರು, ಇಲ್ಲ ನನ್ಗೆ ಹೊಟ್ಟೆ ತುಂಬಿದೆ, ಊಟ ಮಾಡೋ ಹಾಗಿಲ್ಲ, ನಂದಾಗಿದೆ ಮಾಡಿ ಅಂತ ಹೇಳ್ತಾರೆ. ಸರಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ರೂಮಿಗೆ ಕರ್ಕೊಂಡು ಹೋದಾಗ ಅಜಿತ್ ಹೇಳ್ತಾರೆ, ಅಲ್ಲ ಸತ್ಯಣ್ಣ, ನಾವು ಟ್ರಾನ್ಸ್ಫರ್ ಆಗಿದೆ ಅನ್ನೋದು ಕೇಳ್ದಾಗ್ಲಿಂದ ಕೂಡ ಒಂದು ದಿನನೂ ಕೂಡ ನೀವು ನಮ್ ಜೊತೆ ಬರ್ತಿಲ್ವಲ್ಲ ಹೇಗೆ ಅಂತ ಅಂದಿದ್ದಕ್ಕೇನೆ ಸತ್ಯಣ್ಣ, ಏನಿಲ್ಲಪ್ಪ ಹಾಗೇನ್ ಅನ್ಕೋಬೇಡ, ಬಿಟ್ಟಿರೋದ್ ಕಷ್ಟ ಕಣೋ ರಾಜ್ಕುಮಾರ, ಹಾಗಾಗಿ. ಅದಕ್ಕೆ ಭೂಮಿ ಹೇಳ್ತಾರೆ, ಸತ್ಯಣ್ಣ ನಾವಿಲ್ಲ ಅಂತ ಹೇಳಿ ನೋಡಿ ಈ ಪ್ರೀತಿ ತಂಗಿ ಟೀ ಅನ್ನಾಗ್ಲಿ ಕಜೆಯನ್ನಾಗ್ಲಿ ಮಿಸ್ ಮಾಡ್ಕೋತೀರಾ ಆಯ್ತಾ, ನಾ ಇಲ್ಲ ಅಂತ ಹೇಳಿ ಟೈಮ್ ಟೈಮ್ಗೆ ಊಟ ಮಾಡೋದಾಗ್ಲಿ ತಿಂಡಿ ತಿನ್ನೋದಾಗ್ಲಿ ಮರಿಬೇಡಿ, ನಿಮ್ಮ ಆರೋಗ್ಯ ಚೆನ್ನಾಗ್ ನೋಡ್ಕೊಳ್ಳಿ, ಚೆನ್ನಾಗ್ ತಿನ್ನಿ ಆಯ್ತಲ್ಲ. ಆಯ್ತು ಆಯ್ತು ಆಯ್ತು. ಅದಕ್ಕೆ ಅಜಿತ್ ಹೇಳ್ತಾರೆ, ಏನೇ ಆಗ್ಲಿ ಭೂಮಿ, ನಿನ್ಗಿಂತನೂ ಕೂಡ ನನಗೆ ಹೆಚ್ಚು ಆತ್ಮೀಯತೆ ಸತ್ಯಣ್ಣನ ಮೇಲೆ, ಸತ್ಯಣ್ಣನ ಬಿಟ್ಟಿರಕ್ಕಾಗಲ್ಲ ಅನ್ನೋಷ್ಟು ಆತ್ಮೀಯತೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಸತ್ಯಣ್ಣ, ಇರ್ಲಪ್ಪ ಬೇಸರ ಮಾಡ್ಕೋಬೇಡ ಕಣೋ, ನನಗೂ ಬೇಸರ ಆಗುತ್ತೆ, ಸರಿ ಹೊರಡೋಣ ಅಂತ ಹೇಳಿ ಕೆಳಕ್ ಬರ್ತಾರೆ. ಕೆಳಕ್ ಬಂದವರು ಕೆಳಕ್ ಬಂದಂತ ಸಂದರ್ಭದಲ್ಲಿ ಇಲ್ಲೇ ಆಗೋದು ತಿರು ತಿರು ಪಡ್ಕೊಳ್ಳೋದೇ ಈ ಹಾಲ್ನಲ್ಲಿ. ಇಲ್ಲಿ ಎಲ್ಲ ಪಾಪ ಅಳ್ತಾ ಇರ್ತಾರೆ. ಹ್ಮ್.
ಸದಾನಂದು ಎಲ್ರೂ ಕೂಡ. ಅಜ್ಜಿ ಹತ್ಕೊಂಡು, ಏನು ಅಜಿತ ನಿನ್ನನ್ನ ಬಹಳ ಮಿಸ್ ಮಾಡ್ಕೋತೀವಲ್ಲೋ, ಹೋಗ್ಲೇಬೇಕೇನೋ ಅಂತ ಅಂದಾಗ ಅಜಿತ್ ಹೇಳ್ತಾರೆ, ಅಜ್ಜಿ ನೀನು ನನ್ನನ್ನು ಎಷ್ಟು ಪ್ರೀತಿಸ್ತೀಯ ಹೌದಲ್ವಾ, ನಾನು ಅಷ್ಟೇ ನಿನ್ನನ್ನು ಪ್ರೀತಿಸ್ತೀನಿ, ಎಲ್ಲಿದ್ರು ಕೂಡ ನಿನ್ನ ಆಶೀರ್ವಾದ ನನ್ನ ತಲೆ ಮೇಲೆ ಇದ್ದೇ ಇರುತ್ತಲ್ವಾ, ಎಷ್ಟು ದಿನ ಇರ್ತೀನಿ, ಹಿಂಗೋಗಿ ಹಿಂಗ್ ಬರೋದಷ್ಟೇ, ಯಾಕೆ ಚಿಂತೆ ಮಾಡ್ತೀಯಾ, ಚಿಂತೆ ಮಾಡ್ಬೇಡ, ನಾನು ಇಲ್ಲೇ ಇದ್ದೀನಿ ಅಂತ ಅನ್ಕೋ ಅಂತ ಅಂದಾಗ ಅಜ್ಜಿ, ಅಯ್ಯೋ ಆಗಲ್ಲ ಕಣೋ ಅಜಿತ, ಕಷ್ಟ ಆಗುತ್ತೆ ಕಣೋ ಅಂತ ಅಂದಾಗ ರಾಮಣ್ಣ ಇದ್ದವರು, ಅಲ್ಲ ಏನೇ ಆಗ್ಲಿ ನಮ್ಮ ಅಜಿತ ಈ ಊರಿಗೆ ಬಂದಾಗ ಎಲ್ಲಾ ಜನ ಮಾತ್ಕೊಳ್ಳೋ ಮಾತಾಡ್ಕೊಳಕ್ ಶುರು ಮಾಡಿದ್ರು, ಖಡಕ್ ಆಫೀಸರ್ ಬಂದ್ರಪ್ಪ, ಎಲ್ರಿಗೂ ನ್ಯಾಯ ಒದಗಿಸ್ಕೊಡೋ ಅಂತ ನ್ಯಾಯ ನಿಷ್ಠೆ ಆ ಎಲ್ಲದರಲ್ಲೂ ಕೂಡ ಖಡಕ್ ಆಗಿರ್ತಕ್ಕಂಥವ್ರು, ಅಷ್ಟು ವಿಶ್ವಾಸನ ಗಳಿಸ್ಕೊಂಡಿದ್ದ ಅಜಿತ, ಅಷ್ಟು ಹೆಸರಿದೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಹೌದಲ್ವಾ ನಮ್ಮ ಅಜಿತ ಮಾಡಿರುವಂತ ಹೆಸರು ಅವನು ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ದಾಗೇನೆ. ಅದಕ್ಕೆ ಶ್ರವಣ್ ಮಧ್ಯೆ ಸೇರಿಸ್ತಾರೆ, ಹೌದಕ್ಕ ಯಾರಾದ್ರೂ ಈ ಕರಪ್ಷನ್ ಇರ್ತಕ್ಕಂತ ಇನ್ಸ್ಪೆಕ್ಟರ್ ಬಂದ್ಬಿಟ್ರೆ ಈ ಗೂಂಡಾಗಳಿಗಂತೂ ಹಬ್ಬ ಮಾಡ್ದಂಗೆ ಇರ್ತದೆ ಅವ್ರಿಗೆ. ಅಜಿತ್ ಅದಕ್ಕೆ ಸಂಗೀತ ಹೇಳ್ತಾರೆ, ಹೌದು ನಮ್ಮ ಅಜಿತ ಮಾಡಿರುವಂತ ಒಳ್ಳೆ ಕೆಲ್ಸ ಎಲ್ಲ ನೀರ್ನಲ್ಲಿ ಉಳಿಯಿಂದಂಗ ಆಗ್ಬಿಡುತ್ತಲ್ವಾ, ಎಲ್ಲ ಹೋಮ ಮಾಡ್ದಂಗ ಆಗೋಗ್ತದೆ ಹೌದಲ್ವಾ ಅಂತ ನೊಂದ್ಕೊಳ್ತಾರೆ. ಈ ಕಡೆ ಶ್ರವಣ್, ಹೌದು ಯಾಕೆಂದ್ರೆ ವಾತ್ಸಲ್ಯ ಕಾಲೋನಿಯವರು ಪಾಪ ಇಂಥ ಆಫೀಸರು ನಮ್ ಪರವಾಗಿದ್ದಾರೆ, ನಮಗೆ ನ್ಯಾಯ ಒದಗಿಸ್ಕೊಡ್ತಾರೆ ಎನ್ನುವಂತ ನಂಬಿಕೆ ವಿಶ್ವಾಸನ ಇಟ್ಕೊಂಡಿದ್ರು. ಎಷ್ಟೋ ಜನ, ಇವರಷ್ಟೇ ಅಲ್ಲ ಎಲ್ರು ಕೂಡ ಯಾರ್ಯಾರು ಒಳ್ಳೆತನ ಇಟ್ಕೊಂಡಿದ್ರು ಅವರೆಲ್ಲರೂ ಕೂಡ ನಮ್ಗೆ ಒಳ್ಳೆ ಖಡಕ್ ಆಫೀಸರ್ ಇದ್ದಾರೆ, ನಮ್ಗೆ ಯಾವತ್ತಿದ್ರು ಕೂಡ ನ್ಯಾಯ ನಿಷ್ಠೆ ವಿಶ್ವಾಸ ನಂಬಿಕೆ ಇದ್ರ ಪರವಾಗಿ ನಿಂತು ಹೋರಾಡ್ತಕ್ಕಂಥ ಆ ನಂಬಿಕೆ ವಿಶ್ವಾಸನ ಇಟ್ಕೊಂಡಿದ್ರು. ಅಂತ ಆಫೀಸರ್ ಒಬ್ಬ ಇದ್ದಕ್ಕಿದ್ದಾಗೆ ವರ್ಗಾವಣೆ ಹಾಕ್ತಾರೆ ಅಂತ ಅಂದ್ರೆ, ಜೊತೆಗೆ ರಾಣ ಬಹಳ ಕ್ರಿಮಿನಲ್ಲು, ಕೆಟ್ಟ ಕ್ರಿಮಿನಲ್, ಅಂತ ಕ್ರಿಮಿನಲ್ ಅವನು, ಅಂತ ಕ್ರಿಮಿನಲ್ ಆಗಿರ್ತಕ್ಕಂಥ ಪುರುಷೋತ್ತಮ್ ಕೇಸಲ್ಲೂ ಕೂಡ ಅವನ ಪಾಲುದಾರಿಕೆ ಇದೆ, ಶೂಟ್ ಮಾಡ್ದನು ಅವನೇ, ಕೊಮಕ್ ಕಳ್ಸ್ಬಿಟ್ಟ. ಆ ಇದ್ರೆಲ್ಲದರ ಹಿಂದೆ ಈ ರಾಣನ ಬಗ್ಗು ಬಡಿಯೋರೇ ಇಲ್ದಂಗ ಆಗ್ಬಿಡ್ತಾರೆ. ಇದೊಂದು ನೋವು ಕಾಡ್ತಿದೆ ಅಕ್ಕ ನನಗೆ ಬಾಬಾ ಅಂತ ಅಂದಾಗ ಅದಕ್ಕೆ ರಾಮಣ್ಣ ಏನ್ ಮಾಡಕ್ಕಾಗುತ್ತೆ ಶ್ರವಣ್ಣು, ಹ್ಮ್ ಬೇಜಾರ್ ಮಾಡ್ಕೋಬೇಡ ಅಜಿತ, ಲೇಟ್ ಆಗುತ್ತೆ ಫ್ಲೈಟಿಗೆ ನಡಿಯಪ್ಪ, ಇನ್ ಟೂ ಅವರ್ಸ್ ಇದೆ, ನಾನೇ ಬಿಡ್ತೀನಿ ಕಾರ್ನಲ್ಲಿ ಅಂತ ಅಂದಾಗ ಅಜಿತ್ ಅಷ್ಟ್ರಲ್ಲಿ ರೂಮ್ಗೆ ಓಡೋಗಿ ಯೂನಿಫಾರ್ಮ್ ಹಾಕೊಂಡ್ ಬರ್ತಾರೆ. ಇದಕ್ಕಿದಂಗೆ ಅಪ್ಪು ಇದ್ದೋಳು, ಇದೇನಿದೆ ಇದಕ್ಕಿದಂಗೆ ಯೂನಿಫಾರ್ಮ್ ಹಾಕೊಂಡ್ ಬಂದವ್ ನೀನು, ಏನ್ ಎರಡ್ ಅವರ್ ಇದೆ ಫ್ಲೈಟ್ ಹತ್ಲಿಕ್ಕೆ ಡೆಲ್ಲಿಗೆ ಹೋಗ್ಲಿಕ್ಕೆ, ಈಗ ಎಲ್ಲಿಗೆ ಹೋಗ್ತಾನೆ ಇವನು ಹಾಗಂತ ಅಪ್ಪು ಅನ್ಕೋತಾ ಇದ್ರೆ ಅಷ್ಟ್ರಲ್ಲಿ ಅಜಿತ್ ಶ್ರವಣ್ ಜೊತೆ ಒಂದೆರಡ್ ನಿಮಿಷ ಬಂದೆ, ಒಂದು ಚಿಕ್ಕ ಕೆಲ್ಸ ಇದೆ ಅಂತ ಹೇಳಿ ತಕ್ಷಣ ಹೊರಟ್ಬಿಡ್ತಾರೆ, ಇನ್ನೇನು ಸುಳುವೇ ಕೊಡೋದಿಲ್ಲ, ಎಷ್ಟೊತ್ತಾದ್ರೂ ಕೂಡ ಬರೋದಿಲ್ಲ. ಅಪ್ಪು ಇದ್ದವಳು, ಇದೇನಿದೆ ಎರಡ್ ಅವರ್ ಇದೆ ಡೆಲ್ಲಿಗೆ ಹೋಗಕ್ಕೆ, ಇನ್ನೇನು ಎಲ್ಲೋದ ಏನು ಅನ್ನೋದೇ ಗೊತ್ತಿಲ್ವಲ್ಲ. ಅದಕ್ಕೆ ಅಶ್ವಿನಿ ಅಂತಾಳೆ, ಆ ಖಂಡಿತ ಅಜಿತ್ತು ಡೆಲ್ಲಿಗೆ ಹೋಗಲ್ಲ ಅಲ್ವಾ, ಖಂಡಿತ ಹೋಗಲ್ಲ. ಅದಕ್ಕೆ ದೇವಿಯಾನಿ ಇಲ್ಲೇನೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅನ್ಕೊಳ್ತಾಳೆ. ಯಾಕೆಂದ್ರೆ ಅಶ್ವಿನಿದ ಏನಾದ್ರೂ ಕರಾಮತ್ತಿದೆಯಾ ಅಂತ. ಖಂಡಿತ ಇಲ್ಲ. ಶ್ರವಣ್ ಅಷ್ಟರಲ್ಲಿ ಶ್ರವಣ್ಣ ರಾಮಣ್ಣ ಕೇಳ್ತಾರೆ, ಏನು ಶ್ರವಣ್ ಎಲ್ಲಿ ಹೋದ, ಏನು ನಿನ್ಗೇನಾದ್ರೂ ಅರ್ಥ ಆಯ್ತಾ? ಅದಕ್ಕೆ ಶ್ರವಣ್ ಹೇಳ್ತಾರೆ, ನನ್ಗೆ ಅರ್ಥ ಆಯ್ತು ಬಾವ. ರಾಮಣ್ಣ ಕೇಳ್ತಾರೆ, ಮತ್ತೆ ಏನು ಅರ್ಥ ಆಯ್ತು ಶ್ರವಣ್? ಶ್ರವಣ್ ಹೇಳ್ತಾರೆ ಅದಕ್ಕೆ, ಏನಿಲ್ಲ ಬಾವ, ಸೀನಿಯರ್ ಆಫೀಸರ್ ಹತ್ರ ಹೋಗಿದ್ದಾರೆ. ಅಷ್ಟ್ರಲ್ಲಿ ಅಜ್ಜಿ ಇದ್ದವರು ಸೀನಿಯರ್ ಆಫೀಸರ್ ಹತ್ರ ಹೋದ್ರೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗುತ್ತೇನೋ ಶ್ರವಣ ಅಂದಾಗ ಶ್ರವಣ್ ಇದ್ದ ಅದಕ್ಕೆ ಹೇಳ್ತಾರೆ ಶ್ರವಣ್, ಇಲ್ಲ ಅಮ್ಮ, ಆ ಕಷ್ಟ ಹಾಗೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೋದು, ಜೊತೆಗೆ ಈ ರಾಣ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಬಳಸಿ ಮಾಡ್ಬಿದ್ದಂತಮ್ಮ ಟ್ರಾನ್ಸ್ಫರ್. ಈ ಕಡೆ ಸಂಗೀತ ಪಾಪ ಬೇಡ್ಕೊಳ್ತಾ ದೇವ್ರನ್ನ, ದೇವ್ರೇ ಹೇಗಾದ್ರೂ ಮಾಡಿ ನನ್ನ ಮಗನ್ನ ವರ್ಗಾವಣೆ ಕ್ಯಾನ್ಸಲ್ ಮಾಡಿಸು ಭಗವಂತ ಅಂತ ಹೇಳಿ. ಈ ಕಡೆ ಅಜಿತ್ ಪೊಲೀಸ್ ಆಫೀಸರ್ ಹತ್ರ ನಿಂತು ಕೂತ್ಕೊಂಡು ಹೇಳ್ತಾರೆ, ಸರ್ ಇವತ್ತು ನ್ಯಾಯ ನಿಷ್ಠೆ ಧರ್ಮ ಅಂತ ಹೋರಾಡ್ತಕ್ಕಂಥ ಪೊಲೀಸ್ ಆಫೀಸರ್ಗೆ ಈಗಾದ್ರೆ ಹೇಗ್ ಸರ್? ನಾವು ಯುಗಾದಿ ಹಬ್ಬ, ಗೌರಿ ಹಬ್ಬ, ಗಣೇಶನ ಹಬ್ಬ, ಸಂಕ್ರಾಂತಿ ಯಾವ ಹಬ್ಬಗಳಿಗೂ ಕೂಡ ನಮಗೆ ರಜೆ ಇರೋದಿಲ್ಲ, ಎಲ್ರಿಗೂ ರಜೆ ಇರ್ತದೆ. ನಾವು ಅವತ್ತು ಕೂಡ ಡ್ಯೂಟಿ ಮಾಡ್ತೀವಿ, ಎಲ್ರ ಕಾವಲು ನಾವು ಕಾಯ್ತೀವಿ. ಆದ್ರೂ ಕೂಡ ಯಾಕೆ ಸರ್ ಇಷ್ಟ ಅನ್ಯಾಯ ನಮ್ಗೆ? ನ್ಯಾಯನಿಷ್ಠೆ ಪರ ಹೋರಾಡೋ ಅಂತ ನಮ್ಮಂತವ್ರು ಈಗ ಹೋಗ್ಬಿಟ್ರೆ ರಾಣನ್ನ ಯಾರ್ ಸರ್ ಬಲಿ ಹಾಕೋದು? ಒಂದೇ ಒಂದು ಅವಕಾಶ ಕೊಡಿ ಸರ್ ಅವನನ್ನ, ನಾನು ಅವನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಂತ ಅಂದಾಗ ಪೊಲೀಸ್ ಆಫೀಸರ್ ಯೋಚನೆ ಮಾಡ್ಬಿಟ್ಟು, ಆಯ್ತು ರೀ, ಅವನನ್ನ ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಿ, ಅವನಿಗೆ ಸಂಬಂಧಪಟ್ಟಂತ ಏನೇನಿದೆ ಎಲ್ಲವನ್ನು ಕೂಡ ವಶಪಡಿಸ್ಕೊಂಡು ಅವನನ್ನ ಅರೆಸ್ಟ್ ಮಾಡಿ, ಇದೊಂದು ಕೊನೆಯ ಅವಕಾಶ ನಿಮ್ಗೆ ಅಂತ ಹೇಳಿ ಅವ್ರಿಗೆ ಅವಕಾಶ ಮಾಡ್ಕೊಡ್ತಾರೆ. ಅಜಿತ್ಕಂತೂ ಖುಷಿಯೋ ಖುಷಿ, ಪೊಲೀಸ್ ಆಫೀಸರಿಗೆ ಸೆಲ್ಯೂಟ್ ಹೊಡೆದು ರಾಣಾನ್ನ ಅರೆಸ್ಟ್ ಮಾಡಕ್ ಹೋಗ್ತಾರೆ. ಅಲ್ಲಿಗೆ ಅಜಿತನ ವರ್ಗಾವಣೆ ಅಲ್ಲಿಗೆ ಸಂಪೂರ್ಣ ಕ್ಯಾನ್ಸಲ್ ಆಗ್ತದೆ. ರಾಣ ಅಜಿತನ ಬಲೆಗೆ ಸಿಕ್ಕಿ ಹಾಕೊಳ್ತಾನೆ. ಇಂಥ ಈ ಒಂದು ಸುಂದರವಾದಂತಹ ಸಂಚಿಕೆಯನ್ನ ನೋಡಿ ಪ್ಲೀಸ್, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಲೈಕ್ ಕೊಡಿ. Bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ, ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.